ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ NHM ಗುತ್ತಿಗೆ ನೌಕರರ ಸಂಘದ ವತಿಯಿಂದ ಇವತ್ತು ತಾವು ಇಲ್ಲೆಲ್ಲ ಸೇರಿದ್ದೀರಾ. ಈ ಒಂದು ನಿಮ್ಮ ಪ್ರತಿಭಟನಾ ಸಭೆಗೆ ಆಗಮಿಸಿರುವ ನಮ್ಮ ಹಿರಿಯ ಸಚಿವರು, PWD minister ಆದಂಥ ಸತೀಶ್ ಜಾರಕಿಹೊಳಿರವರೇ ಹಾಗೂ ನಿಮ್ಮ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರಾದಂಥ ಮಾನಸಯ್ಯನವರೇ, ರಾಜ್ಯಾಧ್ಯಕ್ಷರಾದಂಥ ಮಮತಾ ಗಾಯಕ್ವಾಡ್ ಅವರೇ, ಪ್ರಧಾನ ಕಾರ್ಯದರ್ಶಿಯಾದಂಥ ಚೆನ್ನಪ್ಪ ನಾಯಕ್ ಬಣಕಾರ್ ಅವರೇ ಹಾಗೂ ಇನ್ನಿತರ ಎಲ್ಲ ನಿಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಎಲ್ಲ ಸಹೋದರ ಸಹೋದರಿಯರೇ, ಇವತ್ತು ತಮ್ಗೆ ಗೊತ್ತಿದೆ, ಅಧಿವೇಶನ ನಡೀತಾ ಇದೆ ಹಾಗೂ ಎರಡು ಮುಖ್ಯ ಬಿಲ್ಗಳನ್ನು ನಾನು ಈಗ ಪ್ರೆಸೆಂಟ್ ಮಾಡಬೇಕಾಗಿದೆ, ಅದಕ್ಕೆ ಹೋಗಬೇಕಾಗಿದೆ. ಈಗಾಗಲೇ ನಮ್ಮ CHOಗಳೆಲ್ಲ ಸಂಘದವರೆಲ್ಲ ಬಂದು ನನ್ನ ಜೊತೆಯಲ್ಲಿ ಒಂದು ಮೀಟಿಂಗ್ಗಳೆಲ್ಲ ಮಾಡಿದ್ದಾರೆ. ಮೀಟಿಂಗ್ ಮಾಡಿದಾಗಲೂ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ ಮತ್ತು ಇದರ ಬಗ್ಗೆ ಏನು ಕೆಲವು ನಮ್ಮಲ್ಲಿರುವಂಥ ಕೆಲವು ಪ್ರಶ್ನೆಗಳು ಸರಿಯಾದ ರೀತಿಯಲ್ಲಿ ಅದಕ್ಕೆ ಅಂದರೆ ಕೆಲವು ವಿಷಯಗಳ ಬಗ್ಗೆ ಇನ್ನೂ ಅದಕ್ಕೆ ಸ್ಪಷ್ಟವಾದಂಥ ನಿರ್ಧಾರಗಳು ತಗೊಳ್ತಕ್ಕಂಥದ್ದಕ್ಕೆ ಅವಶ್ಯಕತೆ ಇದೆ. ಈಗ ನಮ್ಮ ಇಲಾಖೆಯಲ್ಲಿ ಏನಾಗಿದೆ, ಈಗ ಒಂದ್ ಕಡೆ PHCOಗಳಿದ್ದಾರೆ, ಇನ್ನೊಂದು ಕಡೆ CHOಗಳಿದ್ದಾರೆ, ಇನ್ನೊಂದು ಕಡೆ ಆಶಾ ಕಾರ್ಯಕರ್ತರಿದ್ದಾರೆ. ಮತ್ತು ಯಾವ ರೀತಿಯಾಗಿ ಮುಂದೆ ನಾವು ನಮ್ಮ ಇಲಾಖೆಯನ್ನ ಇದಕ್ಕೊಂದು ಸ್ಟ್ರೀಮ್ಲೈನ್ ಮಾಡ್ಕೋಬೇಕು ಅಂತ ಉದ್ದೇಶ ಕೂಡ ಇದೆ. ಮತ್ತು ಯಾರ್ಯಾರ ಜವಾಬ್ದಾರಿ ಏನೇನು ಇರಬೇಕು, ಯಾರು ಯಾವ ಕೆಲಸ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಸರಿಯಾದ ಒಂದು ತೀರ್ಮಾನಗಳನ್ನು ಹಾಕ್ತಕ್ಕಂಥದ್ದು ಕೂಡ ಅವಶ್ಯಕತೆ ಇದೆ. ಇದು ಕೆಲವು ಓವರ್ಲ್ಯಾಪ್ ಆಗ್ತಾ ಇರುವಂಥದ್ದು, ಕೆಲವರು ಇದು ನಮಗ್ ಬರ್ತದೆ, ನಿಮಗ್ ಬರಲ್ಲ, ನಿಮಗ್ ಬರ್ತದೆ, ನನಗ್ ಬರಲ್ಲ ಅಂತ ಕೂಡ ಕನ್ಫ್ಯೂಷನ್ ಎಲ್ಲ ಇದೆ. ಸೊ ಅದೆಲ್ಲ ಅದಕ್ಕೆ ಒಂದು ಸ್ಪಷ್ಟವಾದಂತ ನೀತಿಯನ್ನು ಕೂಡ ನಮ್ಮ ಇಲಾಖೆಯಲ್ಲಿ ಮಾಡ್ಕೋಬೇಕು ಅಂತ ಉದ್ದೇಶದಿಂದ ಮತ್ತು ನಮ್ಮ CHOಗಳೆಲ್ಲ ಬಂದು ಕೆಲವು ಬೇಡಿಕೆಗಳೆಲ್ಲ ಇಟ್ಟಿರೋದ್ರಿಂದ ನಾವೊಂದು ಟೀಮನ್ನೇ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ. ಈಗ ಟೀಮನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಕೆಲವು ನಮ್ಮ ಅಕ್ಕಪಕ್ಕ ರಾಜ್ಯಗಳಲ್ಲಿ ಎಲ್ಲಿ ಈ ಒಂದು ವ್ಯವಸ್ಥೆ ಚೆನ್ನಾಗಿ ನಡೀತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ಹೇಗೆ ಅವ್ರು ಮಾಡ್ತಾ ಇದ್ದಾರೆ, ಹೇಗೆ ಅದನ್ನ ನಿಭಾಯಿಸ್ತಾ ಇದ್ದಾರೆ ಮತ್ತು ಅಲ್ಲಿರುವಂತ ಏನೇನು ಯಾವ ರೀತಿ ನಡೆಸ್ತಾ ಇದ್ದಾರೆ ಅದ್ರ ಬಗ್ಗೆನೂ ಕೂಡ ಒಂದು ಟೀಮನ್ನು ಈಗಾಗಲೇ ರಚನೆ ಮಾಡಿದೀವಿ. ಮಾಡ್ಬಿಟ್ಟು ಅವ್ರಿಗೆ ನಾವು ಹೋಗಿ ನಮಗೊಂದು ವರದಿಯನ್ನ ಕೊಡೋದಕ್ಕೂ ಕೂಡ ಹೇಳಿದೀವಿ. ಸೊ ಆ ವರದಿ ಬಂದ ನಂತರ ನಾವು ಯಾವುದೇ ನಿರ್ಧಾರ ತಗೊಂಡಾಗ ಸರ್ಕಾರ ಒಂದ್ಸಲ ತಗೊಂಡ್ಮೇಲೆ ನಾವು ಹಿಂದೆ ಹೋಗಂಗಿಲ್ಲ. ಸರ್ಕಾರ ಯಾವತ್ತೂ ಕೂಡ ಒಂದು ತೀರ್ಮಾನ ತಗೊಂಡ್ಮೇಲೆ ಅದಕ್ಕೆ ನಾವು ಬದ್ಧರಾಗಬೇಕಾಗ್ತದೆ ಮತ್ತು ಅದು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಯಾವುದೇ ತೀರ್ಮಾನ ತಗೊಂಡ್ರೆ ಅದು ಖಂಡಿತವಾಗಿಯೂ ಒಂದು ಸ್ಪಷ್ಟವಾದಂತ ಒಂದು ವಿಚಾರದ ಆಧಾರದ ಮೇಲೆ ಅದನ್ನ ತಗೊಳ್ಬೇಕಾಗ್ತದೆ. ಸೊ ಆ ವರದಿ ಬಂದ ತಕ್ಷಣ ಬಹುಶಃ ಅವರಿಗೆಲ್ಲ ಹೋಗಿ ಇನ್ನೊಂದು ತುಂಬಾ ಏನು ಸಮಯ ಏನು ತಗೊಳ್ಳೋದಿಲ್ಲ ಅವರು. ಅದು ಬಂದಿದ ತಕ್ಷಣ ನಾವು ಮುಂದಿನ ತೀರ್ಮಾನಗಳನ್ನ ಹೇಗೆ ಎಲ್ಲವನ್ನು ಕೂಡ ನಾವು ನಮ್ಮ ಇಲಾಖೆ ಅಂತಿಮವಾಗಿ ನಮ್ಮ ಜನರಿಗೆ ಒಳ್ಳೆ ಸೇವೆಯನ್ನು ಸಿಗಬೇಕು, ಅದಕ್ಕೇನೆ ನಾವೆಲ್ಲರೂ ತಗೊಳ್ಳೋದು. ಆಶಾ ಕಾರ್ಯಕರ್ತರಿರ್ಬೋದು, PHಗಳಿರ್ಬೋದು, ನೀವಿರ್ಬೋದು, HIಗಳಿರ್ಬೋದು, ಎಲ್ಲರೂ ಕೂಡ ಅಲ್ಟಿಮೇಟ್ಲಿ ನಮ್ಗೇನು ಉದ್ದೇಶ, ನಮ್ಮ ಇಲಾಖೆಯ ಸೇವೆಗಳು ಸಮರ್ಪಕವಾಗಿ ಮತ್ತು ಸರಿಯಾದ ರೀತಿಯಾಗಿ ನಮ್ಮ ಜನರಿಗೆ ಆ ಯೋಜನೆಗಳ ಫಲ ಮತ್ತು ಬೆನಿಫಿಟ್ ಅವ್ರಿಗೆ ಸಿಗಬೇಕು. ಅದಕ್ಕೇನೆ ನಾವು ಇದೆಲ್ಲ ಒಂದು ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿರೋದು. ಆದ್ರಿಂದ ಅದೇ ಖಂಡಿತವಾಗಿಯೂ ನಾನು ಅದು ಬಂದ ಮೇಲೆ, ಆ ವರದಿ ಬಂದ ಮೇಲೆ ನಿಮ್ಮ ಸಂಘದವ್ರನ್ನೆಲ್ಲ ಕೂಡ ಕರೆಸಿ ಮಾತನಾಡಿ ಅದ್ರ ಬಗ್ಗೆ ಮುಂದಿನ ತೀರ್ಮಾನ ಏನ್ ಮಾಡ್ತೀವಿ ಅಂತ ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಿ ಮುಂದೆ ತೀರ್ಮಾನ ತಗೊಳ್ತೀವಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಈಗ ಮುಖ್ಯವಾಗಿ ಕೆಲವು ಬೋನಸ್ ವಿಚಾರ ಮತ್ತು ವೇತನ ಹೆಚ್ಚು ಮಾಡುವ ವಿಚಾರದೆಲ್ಲ ಹೇಳಿದ್ದಾರೆ. ನಾನು ಅದೇ ಅವ್ರು ಹೇಳಿದ್ರು, ಹಿಂದೆ 2 ವರ್ಷ ಆಗಿದೆ ಅದು ಹೆಚ್ಚು ಮಾಡದೆ ಇರುವಂತದ್ದೆಲ್ಲ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಹೇಳಿದ್ದೀನಿ ನೋಡಿ, ಹಿಂದೆ 2 ವರ್ಷ ಹಿಂದೆ ಅವ್ರು ಯಾಕೆ ಮಾಡ್ಲಿಲ್ಲ, ನಾನು ಅದ್ರ ಬಗ್ಗೆ ಎಲ್ಲ ತೀರ್ಮಾನ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅದು ಈಗ ಈ ವರ್ಷದ ಏನಿದೆ 5% ಹೆಚ್ಚು ಮಾಡುವಂತದ್ದು ನಾನು ಖಂಡಿತವಾಗ್ಲೂ ಅದು ಈಗಲೇ ನಾನು ಮಾಡ್ಕೊಡ್ತೀನಿ ಅಂತ ಕೂಡ ಅವ್ರಿಗೆ ಹೇಳಿದ್ದೀನಿ ನಾನು. ಮುಂದೆ ಈ ರಿಪೋರ್ಟ್ ಬಂದ ನಂತರ ಏನು ಯಾವ ರೀತಿಯಾಗಿ ಇದನ್ನ ನಡ್ಸ್ಕೊಂಡು ಹೋಗ್ಬೇಕು. ಈಗ ನೀವು ಪ್ರತಿ ವರ್ಷ 5% ಹೆಚ್ಚು ಕೇಳ್ತಾ ಇದ್ದೀರಾ, NHM guidelines ಅಲ್ಲೂ ಕೂಡ ಇದೆ. ಆದ್ರೆ ಅದು ಬೇರೆ ಬೇರೆ ಅದರಲ್ಲಿ ಕೆಲವು ಕನ್ಫ್ಯೂಷನ್ಗಳಿದೆ, ನಾನು ಇಲ್ಲೆಲ್ಲ ಹೇಳೋಕ್ ಹೋಗಲ್ಲ, ನಾನು ನಿಮ್ಮ ಹತ್ರ ಎಲ್ಲ ಮಾತಾಡಿದ್ದೀನಿ. ಸೊ ಅದನ್ನ ನಾವು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಬೇಕು. ಆ ನಿರ್ಧಾರ ಬರೋದಕ್ಕೆ ನಾವು ಒಂದು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಅದಕ್ಕೆ ಬರಬೇಕಾಗ್ತದೆ. ನಿಮ್ಮನ್ನು ಕೂಡ ನಾವೇನು ಒಂದು ಕತ್ಲಲ್ಲಿ ಇಡಕ್ ಹೋಗೋದಿಲ್ಲ. ಏನೇ ನಾವು ತೀರ್ಮಾನ ತಗೊಳ್ಳುವಂಥದ್ದು ಪಾರದರ್ಶಕವಾಗಿಯೂ ಇರಬೇಕು ಮತ್ತು ನ್ಯಾಯಯುತವಾಗೂ ಇರಬೇಕು. ಯಾರಿಗೂ ನಿಮಗೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನೀವು ನಮ್ಮ ಎಲ್ಲ ಹೆಲ್ತ್ ಅಂಡ್ ವೆಲ್ನೆಸ್ ಸೆಂಟರಿನ ಜವಾಬ್ದಾರಿ ನಿಮ್ಮ ಮೇಲೆ ಬಹಳ ಅವಲಂಬಿತ ಆಗಿದೆ. ಯಾಕಂದ್ರೆ ನೀವೆಲ್ಲ BSc nursing ಮಾಡಿರೋರು, ಒಳ್ಳೆ ಎಜುಕೇಟೆಡ್ ಇದ್ದೀರಾ ಮತ್ತು ನಮ್ಮ ಸರ್ವಿಸಸ್ ಜನರಿಗೆ ಒಂದ್ ಕಡೆ ಡಾಕ್ಟರ್ ಕೆಲಸನೂ ನೀವು ಮಾಡ್ಬೇಕು ಮತ್ತು ಏನು ನಮ್ಮ ನರ್ಸ್ ಕೆಲಸನೂ ನೀವು ಮಾಡ್ಬೇಕು, ಅದು ಕೆಳ ಹಂತದ ಕೆಲಸನೂ ನೀವು ಮಾಡ್ಬೇಕು. ನಾವು ಏನ್ PHCಗಳು ಮಾಡ್ತಾರೆ ಅದನ್ನು ಕೂಡ ನೀವು ಮಾಡ್ಬೇಕು, ಒಂದೊಂದ್ಸಲ ಮಾಡ್ಬೇಕಾಗ್ತದೆ. ಸೊ ಮಾಡ್ತಾ ಇದ್ದೀರಾ, ಸೊ ಎಲ್ಲ ಓವರ್ಲ್ಯಾಪ್ ಆಗ್ತದೆ. ಬಟ್ ಅದು ಅಲ್ಟಿಮೇಟ್ಲಿ ನೀವು ಒಂದು ಒಳ್ಳೆ ಒಂದು ವ್ಯವಸ್ಥೆ ನೀಡಬೇಕಾಗುವ ಸಂದರ್ಭದಲ್ಲಿ ಕೆಲವುದೆಲ್ಲ ಮಾಡ್ಲೇಬೇಕಾಗ್ತದೆ. ಯಾಕಂದ್ರೆ ಜವಾಬ್ದಾರಿ ಇರ್ತದೆ ಮತ್ತು ಇವತ್ತು ಅನೇಕ ಕಡೆ ವೇಕೆನ್ಸೀಸ್ ಇದೆ, ಖಾಲಿ ಹುದ್ದೆಗಳಿದೆ, ಅದೆಲ್ಲ ಅದನ್ನು ಕೂಡ ನಾವು ಭರ್ತಿ ಮಾಡಬೇಕು. ಈಗ ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ಸೊ ನಿರ್ದಿಷ್ಟವಾದಂತ ತೀರ್ಮಾನಗಳು ನಾವು ತಗೊಳ್ಬೇಕಾಗ್ತದೆ. ಸೊ ಖಂಡಿತವಾಗಿಯೂ ನಾವು ಇದನ್ನ ಈಗ ಹೆಚ್ಚು ಮಾಡುವಂತ ಹೇಳಿದ್ದೀನಿ. ಈಗ ತದನಂತರ ಈ ವರದಿಯಲ್ಲಿ ಬರಲಿ, ಬಂದ ನಂತರ ನಾನು ನಿಮ್ಮನ್ನ ಕರೆಸ್ತೀನಿ, ಸಂಘದವ್ರನ್ನು ಕೂಡ ಕರೆಸ್ತೀನಿ, ಕೂತ್ಕೊಂಡು ಮಾತನಾಡಿ. ಇದೀಗ ಅಲ್ಟಿಮೇಟ್ಲಿ ನಿಮ್ಗೂ ಬೆನಿಫಿಟ್ ಸಿಗಬೇಕು, ನಿಮ್ಗೂ ಕ್ಲಾರಿಟಿ ಇರಬೇಕು, ಕನ್ಫ್ಯೂಷನ್ ಇರಬಾರ್ದು, ಮತ್ತು ನಮಗೂ ಕೂಡ ಒಂದು ಒಳ್ಳೆಯ ವ್ಯವಸ್ಥೆ ನಿರ್ಮಾಣ ಮಾಡುವಂಥದ್ದು ಆಗ್ಬೇಕು. ಸೊ ನಿಮ್ಮ ಜವಾಬ್ದಾರಿಗಳೇನು, ನಿಮ್ಮ ಅದ್ರ ಕನ್ಫ್ಯೂಷನ್ ಇರಬಾರ್ದು. ಸೊ ಅದನ್ನೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮಗಳು ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಷ್ಟು ಹೇಳಿ ಮುಂದೆ ಮಿಕ್ಕಿದ ವಿಚಾರಗಳೆಲ್ಲ ನಿಮ್ ಜೊತೆ ನಾನು ಮತ್ತೆ ಮಾತಾಡ್ತೀನಿ, ಆಯ್ತಾ? ಸೊ ನೀವು ಇವತ್ತು ಪ್ರತಿಭಟನೆ ಮಾಡಿದ್ದೀರಾ, ಪ್ರತಿಭಟನೆ ಮಾಡುವಂಥದ್ದು ನಿಮ್ಮ ಹಕ್ಕು, ಅದ್ರ ಬಗ್ಗೆ ಯಾರು ಕೂಡ ತಪ್ಪಂತ ನಾವು ಅನ್ಕೊಳ್ಳೋದಿಲ್ಲ. ನಿಮ್ ಬಗ್ಗೆ ನಮ್ಗೇನು ಕೂಡ ಆ ತರ ಏನು ಬೇಜಾರೇನಿಲ್ಲ. ಯಾಕಂದ್ರೆ ಅಲ್ಟಿಮೇಟ್ಲಿ ಎಲ್ಲರೂ ಈ ಹೋರಾಟಗಳು ಮಾಡುವಂಥದ್ದು ಅನಿವಾರ್ಯ ನಮ್ಮ ವ್ಯವಸ್ಥೆಗಳಲ್ಲಿ. ಆದ್ರೆ ಇದನ್ನ ನೀವು ಈ ಸಂದರ್ಭದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಕೈ ಬಿಟ್ಟು ಸ್ವಲ್ಪ ನಮಗೆ ಕಾಲಾವಕಾಶ ಕೊಡಿ. ನಾವು ಆ ಒಂದು ಎಲ್ಲ ವಿಶ್ಲೇಷಣೆಯನ್ನು ಮಾಡಿ ಏನು.